ಅಭಿಮಾನಿಗಳ ಆರಾಧ್ಯ ದೈವ, ಪ್ರೀತಿಯ ದಾಸ, ನೆಚ್ಚಿನ ಚಾಲೆಂಜಿಂಗ್ ಸ್ಟಾರ್ ನಟ ದರ್ಶನ್ ಅವರ ಹುಟ್ಟುಹಬ್ಬವನ್ನ ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕು ಹೆಸಗಲ್ ಗ್ರಾಮದ ಡಿ ಕಂಪನಿ ಅಭಿಮಾನಿಗಳ ತಂಡ ಸ್ವಾಮಿ ದಯಾನಂದ ಅಖಿಲ ಭಾರತ ಸೇವಾ ಬಾಲಕರ ಆಶ್ರಮದಲ್ಲಿ ಅರ್ಥಪೂರ್ಣವಾಗಿ ಆಚರಣೆ ಮಾಡಲಾಯಿತು. ಪ್ರೀತಿಯ ಮಕ್ಕಳೊಂದಿಗೆ ಕೇಕ್ ಕತ್ತರಿಸಿ ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನ ಕಲ್ಪಿಸಲಾಗಿತ್ತು ಹಾಗೂ ಅಗತ್ಯ ಸಾಮಗ್ರಿಗಳನ್ನ ನೀಡುವ ಮೂಲಕ ವಿಶಿಷ್ಟ ಹುಟ್ಟುಹಬ್ಬಕ್ಕೆ ಸಾಕ್ಷಿಯಾದರು. ಹಾಗೆಯೇ ನಟ ದರ್ಶನ್ ಈ ಬಾರಿ ಹುಟ್ಟುಹಬ್ಬವನ್ನು ಆಚರಿಸದ ಕಾರಣ ಅಭಿಮಾನಿಗಳು ಕೊಂಚ ಬೇಸರ ಹೊರಹಾಕಿದ್ರು.
ದರ್ಶನ್ ಸರ್ ಅವ್ರದ್ದು 48ನೇ ವರ್ಷದ ಬರ್ಡೇ. ಹಾಗಾಗಿ ಎಲ್ಲ ನಮ್ಮ ಡಿ ಕಂಪ್ನಿ ಸದಸ್ಯರು ಈ ಒಂದು ಟ್ರಸ್ಟಿಗೆ ಬಂದು ಬರ್ಡೇ ಆಚರಿಸ್ಬೇಕಂತೇಳಿ ಎಲ್ಲರೂ ಬಂದಿದ್ದೀವಿ.
ಸುಮಾರು ಎಷ್ಟು ಮಕ್ಕಳಿಗೆ ಇಲ್ಲಿ ಊಟದ ವ್ಯವಸ್ಥೆ ಮಾಡಿದ್ವಿ?
ಸುಮಾರು 50-60 ಜನ ಮಕ್ಕಳಿದ್ದಾರೆ ಇಲ್ಲಿ. ಊಟದ ವ್ಯವಸ್ಥೆ ಮಾಡಿದ್ದಾರೆ 60-60 ಜನ.
ಎಷ್ಟನೇ ವರ್ಷ ಮಾಡ್ಕೊಂಬರ್ತಾ ಇದ್ದೀರಾ ನೀವು?
ಇದು ನಾವು ಸುಮಾರು 3 ವರ್ಷದಿಂದ ಮಾಡ್ತಾ ಬರ್ತಿದ್ದೀವಿ.
ಸುಮಾರು 3 ವರ್ಷದಿಂದ.
ಅಂದರೆ 5 ವರ್ಷದಿಂದ ಚಿಕ್ಕ ಪುಟ್ಟವಾಗಿ ಮಾಡ್ತಾ ಬಂದಿದ್ದೀವಿ.
ಹ್ಞೂ.
3 ವರ್ಷದಿಂದ ರಿಜಿಸ್ಟರ್ ಆಗಿ ಮಾಡ್ತಾ ಬಂದಿದ್ದೀವಿ.
ಅಂದರೆ ಈಗ ಊಟದ್ದು ಮಾತ್ರನಾ ಅಥವಾ ರೇಷನ್ ಏನಾದರೂ ಕೊಡಿಸುವಂಥದ್ದು ಏನಾದರೂ?
ಊಟ ಮತ್ತು ಅವರಿಗೆ ಸ್ವಲ್ಪ ಅವಶ್ಯಕತೆ ವಸ್ತುಗಳಿದೆ. ಅವ್ರ ಮಕ್ಕಳಿಗೆಲ್ಲ A4 sheets, pen ಅವೆಲ್ಲ ಅದು ಅಮೌಂಟು ಕೊಡ್ತೀವಿ ನಾವು.
ಹ್ಞೂ.
ಜೈಲಿಗೆ ಹೋಗಿದ್ದಾರೆ. ಅದು ಏನೇ ಇದ್ದರೂ ಸರ್ ಅದು ಅವರವರ ವೈಯಕ್ತಿಕ. ಅವರು ಸಮಾಜಕ್ಕೆ ಮಾಡಿರೋಂಥ ಒಳ್ಳೆ ಕೆಲಸ. ತುಂಬ ವೀಡಿಯೋಸ್ ಎಲ್ಲ ನೋಡ್ಬೇಕಾದ್ರೆ ಪ್ರಾಣಿ ಮತ್ತು ಆಶ್ರಮ ಅದು ಇದು ಅಂತೇಳಿ ಸುಮಾರು ಅವರಿಂದ ಡೊನೇಟ್ ಹೋಗ್ತಾ ಇದೆ. ಅವ್ರ ಅಭಿಮಾನಿಗಳು ಅಷ್ಟೇ ಅವರಂತೆ ನಡ್ಕೊಳ್ತಾರೆ. ಯಾವುದೇ ರೀತಿ ಬೇರೆ ಥರ ಅನಗತ್ಯವಾಗಿ ಏನೂ ಇದು ಮಾಡ್ತಾಯಿಲ್ಲ. ಒಳ್ಳೆ ರೀತಿಯಲ್ಲಿ ಆಶ್ರಮ ಇವತ್ತು ನಾನು ನೋಡಿದೆ ಡಿ ಕಂಪ್ನಿ ಪೇಜಲ್ಲಿ ಎಲ್ಲರೂ ಆ ಆಶ್ರಮ ಆಗಿರ್ಬೋದು, ಊಟದ ವ್ಯವಸ್ಥೆ, ಮತ್ತು ಶಾಲೆಗೆ ಬ್ಯಾಗು, ಪುಸ್ತಕ, ಇನ್ನಿತರೆ ಎಲ್ಲ ಒಂದು ಇದರ ಪ್ರಾಣಿ ಪಕ್ಷಿಗಳ ಡಿ ಕಂಪ್ನಿ ಪೇಜ್ ಓಪನ್ ಮಾಡಿ ನೀವು ನೋಡ್ಬೋದು ಸರ್. ತುಂಬ ನೋಡಿದ್ದೀನಿ. ಈ ಸಲ ಕಳೆದ ಬಾರಿಕ್ಕಿಂತ ಈ ಸಲ ಎಲ್ಲ ಡಿ ಕಂಪ್ನಿ ಏನಿದೆ ಎಂಟೈರು ಕರ್ನಾಟಕ ಎಲ್ಲ ಡಿ ಕಂಪ್ನಿ ಪೇಜಲ್ಲೂ ಅಷ್ಟೇ ಎಲ್ಲರೂ ನಮ್ಮ ಥರನೇ ಒಂದೊಂದು ಶಾಲೆಗೆ, ಆಶ್ರಮಕ್ಕೆ ಎಲ್ಲ ಕಡೆ ಹೋಗಿ ವಿಸಿಟ್ ಮಾಡಿ ಅವ್ರ ಕಷ್ಟ ಸುಖ ಎಲ್ಲ ನೋಡ್ಕೊಂಡು ಏನೇನಾಗಿದೆ ಅವ್ರ ಕೈಯಲ್ಲಿ ಆದಷ್ಟು ಸಹಾಯ ಮಾಡ್ತಾಯಿದ್ದಾರೆ. ಇದೇ ರೀತಿ ಮುಂದೆನೂ ನಡ್ಸ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ.
ಈಗ ಮುಂದಿನ ಚಿತ್ರ ಡೆವಿಲ್ ಬರ್ತಾ ಇದೆ, ಯಾವ ರೀತಿ ತಯಾರಿ ಮಾಡ್ಕೊಂಡಿದ್ದೀರಾ, ಯಾವ ರೀತಿ ಸೆಲೆಬ್ರೇಟ್ ಮಾಡಬೇಕು ಅಂತಿದ್ದೀರಾ?
ಹಾಂ, ಅದೇ ಈ ಲಾಸ್ಟ್ ಇಯರ್ 2024ರಲ್ಲಿ ಯಾವ ಸಿನಿಮಾನೂ ದರ್ಶನ್ ಸರ್ದು ಬರಲಿಲ್ಲ. ಲಾಸ್ಟ್ ಟೈಮ್ ಕಾಟೇರ ಅಂತೂ ನಾವು ದರ್ಶನ್ ಸರ್ ಬರ್ಡೇಗೆ ಊರಲ್ಲಿ ಫುಲ್ಲು LED ಮೂಲಕ ಹಬ್ಬನೇ ಮಾಡಾಕಿದ್ವಿ. ಇನ್ನು ಡೆವಿಲ್ ಬಂದರೆ ನಾವು ಡೆವಿಲ್ಗೋಸ್ಕರ ವೆಯ್ಟ್ ಮಾಡ್ತಿದ್ದೀವಿ. ಡೆವಿಲ್ ಬಂದರೆ ಇನ್ನೇನು ಜಾತ್ರೆನೇ ಮಾಡ್ತೀವಿ ಸರ್. ಟೀಸರ್ ಇವತ್ತು ಟೀಸರ್ ರಿಲೀಸ್ ಆಗಿದೆ, ನೋಡಿದೆ, ತುಂಬ ಚೆನ್ನಾಗಿದೆ. ಇನ್ನು ಡೆವಿಲು ಈ ಇಯರ್ ಎಂಡಿಗೆ ಬರ್ಬೋದು, ವೆಯ್ಟ್ ಮಾಡ್ತಿದ್ದೀವಿ ನಾವೆಲ್ಲರೂ.
ಈಗ ಸತತವಾಗಿ 3 ವರ್ಷಗಳಿಂದ ಅತಿ ದೊಡ್ಡದಾಗಿ ಮಾಡ್ತಾ ಬಂದಿದ್ದೇವೆ. ಹಾಗೂ ಇದಕ್ಕೆ ಆಶ್ರಮಕ್ಕೆ ಅಗತ್ಯ ಇರುವಂತಹ ವಸ್ತುಗಳು, ಅಗತ್ಯವುಳ್ಳಂತಹ ವಸ್ತುಗಳನ್ನು ಹಾಗೂ ಊಟದ ವ್ಯವಸ್ಥೆ, ಸಿಹಿ ಹಂಚುವ ಮೂಲಕ ಹುಟ್ಟುಹಬ್ಬವನ್ನು ಆಚರಿಸ್ತಿದ್ದೇವೆ.
ಹಾಗೆ ನಾವು ಇಲ್ಲಿ ಬರೋಕ್ಕಿಂತ ಮುಂಚೆ ದೇವಸ್ಥಾನಕ್ಕೆ ಹೋಗಿ ನಮ್ಮ ದರ್ಶನ್ ಡಿ ಬಾಸಿಗೋಸ್ಕರ ಪೂಜೆ ಮಾಡಿಸಿ ಮಕ್ಕಳಿಗೋಸ್ಕರ ಇಲ್ಲಿಗೆ ಬಂದಿದ್ದೀವಿ.
ಹ್ಞೂ.
ಈ ಆಶ್ರಮದಲ್ಲಿ ಮಕ್ಕಳು ನಗು ನೋಡಿ ಎಲ್ಲರ ಮುಖದಲ್ಲೂ ಖುಷಿಯಾಗಿದೆ, ಎಲ್ಲರೂ ಖುಷಿಲಿದ್ದೀವಿ. ಅದಕ್ಕೆ ಜೈ ಡಿ ಬಾಸ್.
ಈಗ
48ನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಡಿ ಬಾಸ್. ಏನು ಅಂದರೆ ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ನಾವು ಇದು ಅನಾಥಾಶ್ರಮಕ್ಕೆ ಬಂದುಬಿಟ್ಟು, ಇದು ಆಶ್ರಮಕ್ಕೆ ಬಂದುಬಿಟ್ಟು ಏನೇನು ಬೇಕು ಎಲ್ಲದೂ ನಾವು ಕೊಟ್ಬಿಟ್ಟಿದ್ದೀವಿ. ಈ ವರ್ಷ ಏನು ಅಂದರೆ ನಮ್ಮ ಬಾಸಿಗೆ ಇವತ್ತು ಒಂದು ಕೆಲವೊಂದು ಕಷ್ಟದಲ್ಲಿದ್ದಾಗ ಕಷ್ಟದಲ್ಲಾಗಿದ್ದಾರೆ, ಸ್ವಲ್ಪ ಸಿಚುವೇಶನು ಕಷ್ಟದಲ್ಲಿದೆ. ಯಾಕಂದರೆ ಈ ವರ್ಷ ಅವರು ಬರ್ಡೇ ಸೆಲೆಬ್ರೇಟ್ ಮಾಡ್ಕೊಳ್ತಿಲ್ಲ, ಅವ್ರ ಆರೋಗ್ಯ ಸಮಸ್ಯೆ ಇರುವುದರಿಂದ ಅವರು ಬರ್ಡೇ ಸೆಲೆಬ್ರೇಟ್ ಮಾಡ್ಕೊಳಕ್ಕಾಗ್ತಿಲ್ಲ. ಹಾಗೆ ನಾವು ಕೈಯಲ್ಲಾದಷ್ಟು ನಾವು ಆಶ್ರಮಕ್ಕೆ ಬಂದುಬಿಟ್ಟು ನಾವು ಇದು ಮಾಡಿದ್ದೀವಿ. ನೆಕ್ಸ್ಟ್ ವರ್ಷ ಬಾಸು ಹುಷಾರಾಗಿ ಬಂದುಬಿಟ್ಟು ಇನ್ನೂ ಗ್ರ್ಯಾಂಡಾಗೆ ಮಾಡಬೇಕಂತ ನಮಗೂ ಆಸೆ ಇದೆ. 52 ಮಕ್ಕಳನ್ನ ಎಲ್ಲರೂ ನೋಡಿಕೊಂಡು ಮತ್ತು ನೀಟಾಗಿ ಅವ್ರ ಕಷ್ಟ ಸುಖನೆಲ್ಲ ನೋಡಿಕೊಂಡು ಅಲ್ಲಿ ಇದ್ದಾರಲ್ಲ ಸರ್ರು ಮತ್ತು ಮೇಡಮಿಗೂ ಅವ್ರಿಗೂ ಅಷ್ಟೇ ಆರೋಗ್ಯ, ದೇವರು ಆರೋಗ್ಯ ಆಶೀರ್ವಾದ ಕೊಡಲಿ ಅಂತ ಕೇಳಿಕೊಂಡು ಅವ್ರಿಗೆ ಇಷ್ಟು ಹೇಳಿ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ತೀನಿ. ನಮ್ಮ ಬಾಸು ಆರೋಗ್ಯವಾಗಿ ಬರಲಿ ಅಂತ ಕೇಳ್ಕೊಳ್ತಾ ಜೈ D boss.
D company Mudigere. ಇವತ್ತು ನಮ್ಮ ಆಶ್ರಮಕ್ಕೆ ಸ್ವಾಮಿ ದಯಾನಂದ ಸರಸ್ವತಿ ಕೆಳಾಂದಿ ಆಶ್ರಮಕ್ಕೆ ಬಂದು ಭೇಟಿ ನೀಡಿ ನಮಗೆ ತುಂಬ ಖುಷಿಯಾಗಿದೆ. ಈ ಮಕ್ಕಳನ್ನ ಗುರ್ಸ್ಕೊಂಡು ನೀವೆಲ್ಲ ಬಂದು ಇಲ್ಲೊಂದು ಆಚರಣೆ ಮಾಡ್ತೀವಿ. ಎಷ್ಟು ವರ್ಷದಿಂದ ಮಾಡ್ತಿದ್ದೀರಿ ನನಗೆ ಗೊತ್ತಿಲ್ಲ ಇದನ್ನು. 3-4 ವರ್ಷದಿಂದ. ಈ ವರ್ಷ ನಮ್ಮ ಮಕ್ಕಳಿಗೆ ಊಟದ ವ್ಯವಸ್ಥೆಯನ್ನು ಮಾಡಿಬಿಟ್ಟು ಮತ್ತು ಬೇರೇನು
ಅವರಿಗೆ
A4 sheet ಯಾವ್ದಾದ್ರು ಬೇಕಾದರೆ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಮತ್ತು ಈ ಥರ ತುಂಬ ಜನ ಬರ್ತಾರೆ ಇಲ್ಲಿಗೆ ಆಶ್ರಮಕ್ಕೆ ಭೇಟಿ ಮಾಡ್ಕೊಂಡು, ಯಾವ್ದಾದ್ರು ಬರ್ತಡೇ ಇದ್ದರೆ ಯಾವ ಥರ ಇದ್ದರೆ ಈ ಥರ ನಮ್ಮನ್ನು ಗುರ್ಸ್ಕೊಂಡು ಇದಕ್ಕೆ ಬಂದಿದ್ದಕ್ಕೆ ನಮಗೆ ತುಂಬ ಸಂತೋಷ ಆಗಿದೆ. ನಿಮಗೆಲ್ಲ ಧನ್ಯವಾದಗಳು. ಇನ್ನು ಮುಂದೆ ಈ ಥರ ಕಾರ್ಯಕ್ರಮ ಮಾಡೋಕ್ಕೆ ನಿಮಗೆ ದೇವರು ಒಳ್ಳೇದು ಮಾಡಿಕೊಳ್ಳಿ.
ಎಷ್ಟು ಮಕ್ಕಳಿದ್ದಾರೆ?
ದರ್ಶನ್ ಅಭಿನಯದ ಮುಂದಿನ ಚಿತ್ರ ಡೆವಿಲ್ ಟೀಸರ್ ಇಂದೇ ಬಿಡುಗಡೆಯಾಗಿದ್ದು, ಚಿತ್ರದ ಮೇಲಿನ ನಿರೀಕ್ಷೆ ಹೆಚ್ಚಾಗಿದ್ದು, ಬಿಡುಗಡೆ ದಿನ ಸಂಭ್ರಮಿಸಲು ಅಭಿಮಾನಿಗಳು ಕಾತರರಾಗಿದ್ದಾರೆ. ಹಾಗೆ ಡಿ ಕಂಪನಿ ಸದಸ್ಯರು ಸದ್ಯದಲ್ಲೇ ದರ್ಶನ್ ಅವರನ್ನ ಭೇಟಿ ಮಾಡಲಿದ್ದೇವೆ ಎಂದಿದ್ದಾರೆ.
Suddi 18 ಸದಾ ನಿಮ್ಮೊಂದಿಗೆ.